Hi, welcome back to R J tailoring classes. ಇವತ್ತು ನಾನು ಬೇಬಿ ಬ್ಯಾನೆಟ್ ಬಗ್ಗೆ ಹೇಳ್ಕೊಡ್ತಿದ್ದೀನಿ. ಪೂರ್ಣ ಉದ್ದ ಹತ್ತು ಇಂಚು, ಅಗಲ ಎಂಟು ಇಂಚು, ಎಂಟು ಇಂಚು ಇರಬೇಕು. ಇಲ್ಲಿ ಮೂರು ಇಂಚು ಈ ಕಡೆ ಸೈಡು ಫೋಲ್ಡೆಡ್ ಇರುತ್ತೆ, ಆ ಫೋಲ್ಡೆಡ್ ಸೈಡಿಂದ ಮೂರು ಇಂಚು ಇಡಬೇಕು. ಆಮೇಲೆ ಈ ಕಡೆ ದಂಡ ಈ ದಂಡಿಯಿಂದ ಆರು ಇಂಚು ಕೆಳಗಡೆ, ಆರು ಇಂಚ್ ಕೆಳಗಡೆ ಒಂದು ಮಾರ್ಕ್ ಮಾಡ್ಕೋಬೇಕು. ಆರು ಇಂಚ್ ಕೆಳಗಡೆ ಒಂದು ಮಾರ್ಕ್ ಮಾಡಿಕೊಂಡು ಮೂ ಇವೆರಡು ಇನ್ ಮಾ ಪಾಯಿಂಟನ್ನು ಜಾಯಿಂಟ್ ಮಾಡಬೇಕು. ಸ್ಟ್ರೇಟ್ ಒಂದು ಲೈನ್ ಹಾಕಬೇಕು. ಇವಾಗ ಅದು ಎಷ್ಟು ಇಂಚಿದೆ ನೋಡ್ಕೋಬೇಕು. ಅದರ ಅರ್ಧ ಒಂದು ಪಾಯಿಂಟ್ ಮಾಡಬೇಕು. ಈಗ ಎಂಟು ಇಂಚಿದೆ, ಅದರ ಅರ್ಧ ನಾಲ್ಕು ಇಂಚ್ ಆಗುತ್ತೆ. ನಾಲ್ಕು ಇಂಚಿಗೆ ಒಂದು ಪಾಯಿಂಟ್ ಮಾಡ್ಕೋಬೇಕು. ನಾಲ್ಕು ಇಂಚಿಗೆ ಆ ಒಂದು ಪಾಯಿಂಟ್ ಮಾಡಿಕೊಂಡು ಆ ಪಾಯಿಂಟಿಂದ ಈ ಪಾಯಿಂಟಿಂದ ಒಂದು ಇಂಚು ಮೇಲ್ಗಡೆ ಒಂದು ಪಾಯಿಂಟ್ ಹಾಕಬೇಕು. ಒಂದು ಇಂಚು ಮೇಲ್ಗಡೆ ಪಾಯಿಂಟ್ ಹಾಕಿ ಅದನ್ನು ರೌಂಡ್ ಶೇಪ್ ಕೊಡಬೇಕು. ರೌಂಡಾಗೆ ಒಂದು ಲೈನ್ ಹಾಕಬೇಕು ನೀಟಾಗಿ. ಹಾಗೆ ಈ ಕೆಳಗಡೆ ಇಲ್ಲಿಂದ ಇಲ್ಲಿಗೆ ಒಂದು ಇಂಚು, ಒಂದು ಇಂಚಿಗೆ ಒಂದು ಮಾರ್ಕ್ ಮಾಡಿಕೊಂಡು ಅವೆರಡು ಲ ಮಾ ಪಾಯಿಂಟನ್ನು ಕೂಡಿಸ್ಕೋಬೇಕು. ಇವಾಗ ಕಟ್ ಮಾಡೋಣ. ಇವಾಗ ಇದನ್ನು ಕಟ್ ಮಾಡೋಣ. ನೀಟಾಗಿ ಕಟ್ ಮಾಡಿ. ಇದು ಡಬಲ್ ಫೋಲ್ಡ್ ಇರುತ್ತಲ್ಲ, ಇದು ನಾವು ಹಾಕಿರೋದು ಅಸ್ತರ್ ಮೇಲೆ, ಒಂದು ಕಾಟನ್ ಬಟ್ಟೆ ಮೇಲೆ ಇದನ್ನು ನಾವು ಮಾರ್ಕ್ ಡಯಾಗ್ರಾಮ್ ಹಾಕಿದ್ದು. ಇನ್ನು ಇದನ್ನು ಮೇನ್ ಫ್ಯಾಬ್ರಿಕ್ ಬೇರೆ ಹಾಕಿ ಅದನ್ನು ಕಟ್ ಮಾಡ್ಕೋಬೇಕು. ಈಗ ಓಪನ್ ಸೈಡ್ ಆಗುತ್ತಲ್ಲ, ಓಪನ್ ಸೈಡ್ ಮಾಡಿಂದ ಇಲ್ಲಿ ನಾವೇನು ಆರು ಇಂಚಿಗೆ ಒಂದು ಮಾರ್ಕ್ ಹಾಕಿದ್ವಿ, ಪಾಯಿಂಟ್ ಮಾಡಿದ್ದಿಲ್ಲ, ಅಲ್ಲೊಂದು ನಾಚ್ ಹಾಕೊಳ್ಳೋಣ. ಅಂದರೆ ಅಲ್ಲಿ ಸಣ್ಣದಾಗಿ ಗೊರ್ತು ಕಟ್ ಮಾಡೋಣ. ಅಂದರೆ ನಾವು ನಾ ಪ್ಲೇಟ್ ಕಟ್ಟೋಕ್ಕೆ ಅನುಕೂಲ ಆಗುತ್ತೆ, ಗೊತ್ತಾಗುತ್ತೆ. ಈಗ ಮೇನ್ ಫ್ಯಾಬ್ರಿಕನ್ನು ಕಟ್ ಮಾಡ್ಕೊಳ್ಳೋಣ. ಆರೆಂಜ್ ಕಲರ್ ಇದೆಯಲ್ಲ, ಅದು ಮೇನ್ ಫ್ಯಾಬ್ರಿಕ್ಕು, ಅದನ್ನು ಕಟ್ ಮಾಡ್ಕೊಳ್ಳೋಣ.
ಹಿಂಗೆ ಡನ್. ಇವಾಗ ಇದಕ್ಕೆ ಗೋಟ್ ಕಟ್ಟಾಕ, ಈ ಟೋಪಿಗೆ ಗೋಟ್ ಕಟ್ಟಾಕ ಒಂದು ಇಪ್ಪತ್ತ್ನಾಲ್ಕು ಇಂಚಿನಷ್ಟು ಉದ್ದ ತೊಗೊಂಡಿದ್ದೀನಿ ನೋಡಿ. ಇಪ್ಪತ್ತ್ನಾಲ್ಕು ಇಂಚಿದೆ, ಇಪ್ಪತ್ತ್ನಾಲ್ಕು ಇಂಚಿದೆ. ಇಷ್ಟು ಅದಕ್ಕೆ ಗೋಟ್ ಕಟ್ಟಬೇಕು. ಇಂಥವು ಎರಡು, ಒಂದು ಗೋಟ್ ಕಟ್ಟಕ್ಕೆ. ಈಗ ನೋಡಿ, ನಾನು ಹೊಲಿಗೆಯನ್ನು ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಯಾಕೆಂದರೆ ಅದು ಮೇನ್ ಅರ್ಬಿ ಮತ್ತು ಅಸ್ತರ್ ಅರ್ಬಿ ಸರಿದಾಡಬಾರ್ದು ಅಂಥೇಳಿ ಪ್ಲೇಟ್ ಮಾಡುವಾಗ ಸರಿದಾಡ್ತದಲ್ಲ, ಹಾಗಾಗಿ ನಾನು ಹೊಲಿಗೆ ಹಾಕಿದ್ದೀನಿ ಒಂದು ಕಚ್ಚ. ಈಗ ನಾವು ಅಲ್ಲಿ ನಾಚ್ ಹಾಕಿದ್ವಿ ನೋಡಿ, ಸಣ್ಣ ಕಟ್ ಮಾಡಿದ್ವಲ್ಲ, ಈ ಕಟ್ಟಿಂದ ಈ ಕಟ್ಟಿನವರೆಗೂ, ಅಲ್ಲಿ ನಾಚ್ವರೆಗೂ ಸಣ್ಣ ಸಣ್ಣದಾಗಿ ಈ ನಾಚ್ ಇಟ್ಕೊಂಡು ಸಣ್ಣ ಸಣ್ಣದಾಗಿ ಪ್ಲೇಟ್ ಮಾಡ್ಕೊತ ಹೋಗ್ಬೇಕು. ಹಾಂ, ಅರ್ಧ ಇಂಚ್ಕಿಂತ ಸಣ್ಣ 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 ಎಷ್ಟು ಸಾಧ್ಯ ಆಗುತ್ತೋ ಈ ನಾಚಿಂದ ಆ ನಾಚು ತನಕ ಸಣ್ಣ ಸಣ್ಣದಾಗಿ ಪ್ಲೇಟ್ ಕಟ್ಕೊತ ಹೋಗಬೇಕು. ಕಾಣಿಸ್ತಿದೆ ಅಂದ್ಕೊಂಡಿದ್ದೀನಿ ನಾನು, ನೀವು ಹಾಂ ಹೇಳಿ ಕಾಣಿಸ್ತಿದೆಯಾ? ಓಕೆ ನೋಡಿ, ದಾರ ಕಟ್ಟಾಯಿತು. ಆದಷ್ಟು ಚಿಕ್ಕ ಚಿಕ್ಕದು ಕಟ್ಟಿ, ಅಂದರೆ ಬಬ್ಸ್ ಚೆಂದಾಗತ್ತೆ. ಲಾಸ್ಟ್ ಈ ನಾಚಿಗೆ ಪ್ಲೇಟು ಮುಗೀತು. ಇವಾಗ ಕಟ್ ಮಾಡೋಣ ಕೆಳಗಡೆ. ಇವಾಗ ಇದನ್ನು ಆ ಬ ಅಂಚಿಗೂ ಹಿಂದಿನ ಸೈಡು ಒಂದು ಇಂಚು ಒಂದು ಮಾರ್ಕ್ ಮಾಡೋದು, ಹೀಗೆ ದೀಡ್ ಇಂಚು, ದೀಡ್ ಇಂಚಿಗೆ ಟಕ್ಸ್ ಇಡೋಣ ಒಂದು, ಅದು ಕುತ್ತಿಗೆ ಮೇಲೆ ಬರುತ್ತೆ ನೋಡಿ. ಇವಾಗ ತೋರಿಸ್ತಿದ್ದೀನಿ. ಪ್ಲೇಟ್ಸ್ ಮಾಡಿದ್ದು ನೆತ್ತಿ ಮೇಲೆ ಬರುತ್ತೆ, ಅದು ಟಕ್ಸ್ ಹಿಡಿದಿದ್ದು ಕುತ್ತಿಗೆ ಮೇಲೆ ಬರುತ್ತೆ. ಇವಾಗ ಇದಕ್ಕಾಗಲೇ ನಾವು ತೆಗೆದಿಟ್ಟಿದ್ವಲ್ಲ ಇಪ್ಪತ್ನಾಲ್ಕು ಇಂಚಿಂದು ಪಟ್ ಇಪ್ಪತ್ನಾಲ್ಕು ಇಂಚು ಉದ್ದಿನ ಪಟ್ಟಿ, ಅದನ್ನು ಉಲ್ಟಾ ಸೈಡ್ ಹಚ್ಕೊತ ಹೋಗೋಣ. ಉಲ್ಟಾ ಕುಂಚಿಗೆ ಒಳಗಿನ ಸೈಡ್ ಅಂದ್ರೆ ಅಸ್ತರ್ ಮೇಲ್ಗಡೆ ಹಚ್ಕೊಂಡು ಹೋದರೆ ವಾಪಸ್ ಮೇನ್ ಫ್ಯಾಬ್ರಿಕ್ ಮೇಲೆ ಗೋಟ್ ಕಟ್ಟಕ್ಕೆ ಬರುತ್ತೆ ನೋಡಿ. ನಿಧಾನವಾಗಿ ಹೇಳ್ತಾ ಇದ್ದೀನಿ. ಇವಾಗ ರೈಟ್ ಸೈಡಿಂದ ಇವಾಗ ಈ ಥರ ಮಡಚಿಬಿಟ್ಟು ಸ್ಟಿಚ್ ಹಾಕೋಣ. ಸ್ವಲ್ಪ ವಿಡಿಯೋ ಲೆಂತ್ ಆಗ್ತಾಯಿದೆ.
ಓಕೆ, ಇನ್ನೊಂದು ಸ್ಟಿಚ್ ಹಾಕೋಣ. ಯಾವಾಗಲೂ ಎರಡು ಹೊಲಿಗೆ ಹಾಕಬೇಕು. ಇದು ನೆತ್ತಿ ಮೇಲೆ ಏನು ಪ್ಲೇಟ್ ಮಾಡಿದ್ವಲ್ಲ, ಪ್ಲೇಟಿಗೆ ನಾವು ಗೋಟ್ ಕಟ್ಟಿದ್ವಿ. ಇನ್ನು ಕೆಳಗಿಂದ ಓಪನ್ ಸೈಡ್ ಇದೆಯಲ್ಲ, ಅದು ಎರಡು ಇಂಚು ಎರಡು ಇಂಚಿನಷ್ಟು ಅಗಲ ಪಟ್ಟಿ ತೊಗೊಳ್ಳೋದು. ಅಂದರೆ ನಮ್ಗೆ ಎಷ್ಟು ಉದ್ದ ಕಸಿ ಬೇಕೋ ನೋಡಿಕೊಂಡು ಅದನ್ನು ನಡು ಫೋಲ್ಡೆಡ್ ಒಂದು ಸೈಡ್ ದಂಡಿ ಹೊಲಿಗೆ ಹಾಕ್ಕೋಬೇಕು. ನಮ್ಗೆ ಎಷ್ಟು ಉದ್ದ ಬೇಕೋ ಅಷ್ಟು ಉದ್ದ ತೊಗೊಳ್ಳೋದು. ಎರಡು ಇಂಚಿನಷ್ಟು ಅಗಲ ಪಟ್ಟಿ ತೊಗೋಬೇಕು. ಅದನ್ನು ಒಂದು ಸಣ್ಣ ಒಂದು ಸೈಡು ಮಡಚಿ ಸಣ್ಣಗೆ ಮಡಚಿ ಹೊಲಿಗೆ ಹಾಕಬೇಕು ಅಷ್ಟೇ. ಎರಡು ಗೆರೆ ಅಥವಾ ಮೂರು ಗೆರೆಯಷ್ಟು ಮಡಚಿ ಒಂದು ಸ್ಟಿಚ್ ಹಾಕೋಣ. ಓಕೆ, ಇವಾಗ ಅದು ರೆಡಿ ಆಯಿತು. ನಮ್ಮ ಕಸಿ ಎಷ್ಟು ಬೇಕೋ ಅಷ್ಟು ಈ ಕಡೆ ದಂಡಿಗೆ ಆ ಕಡೆ ದಂಡಿಗೆ ಬಿಟ್ಟು ನಡುವು ಎಷ್ಟು ಹತ್ತತ್ತೋ ಅಂತ ಹಚ್ ಮಾರ್ಕ್ ಮಾಡಿಕೊಂಡು ನೋಡಿ, ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ, ಕಾಣಿಸ್ತಾ ಇಲ್ಲ ನಿಮಗೆ. ರಾಂಗ್ ಸೈಡ್ ಇಟ್ಟು ಸ್ಟಿಚ್ ಹಾಕಬೇಕು. ನಾವು ಆ ಕು ಮೊದಲಿನ ಕುನ್ ಕುಲಾವಿಗೆ ಹೇಳಿದ್ವಲ್ಲ, ಹೊರಗಿನ ಕಸಿ ಮಾಡಿ ಅದಕ್ಕೆ ಟಚ್ ಮಾಡೋಕೆ ಹೇಳಿದ್ವಿ. ಆದರೆ ಈ ಕುಲಾವಿ ಒಳಗೆ ಗೋಟು ಜೋಡಿನೇ ಬರುತ್ತೆ ಕಸಿ, ಎಕ್ಸ್ಟ್ರಾ ಹಚ್ಚೋ ಹಂಗಿಲ್ಲ. ಇದಕ್ಕೆ ಮಾಡಿ ರೆಡಿ ಮಾಡಿಕೊಂಡು ಹಚ್ತಿದ್ವಿ. ಆ ನಿನ್ನ ಮೊನ್ನೆ ಹೇಳಿದ ಕುಲಾವಿಗೆ ರೆಡಿ ಮಾಡ್ಕೊಂಡು ಹಚ್ಚಿದ್ವಿ, ಇದಕ್ಕೆ ಇಲ್ಲ, ಇಲ್ಲೇ ರೆಡಿ ಆಗುತ್ತೆ ಅದು ಕಸಿ. ಈ ಥರ ಮಾಡಿಕೊಂಡು ಫೋಲ್ಡ್ ಮಾಡಿ ಸ್ಟಿಚ್ ಹಾಕಬೇಕು.
ನೀಟಾಗಿ ಹಾಕಬೇಕು. ನೋಡಿ, ಜರಿತಾ ಇದೆ, ಹಾಗಾಗಿ ಸ್ವಲ್ಪ ಫಿನಿಶಿಂಗ್ ನೀಟಾಗಿ ಕೊಟ್ಟರೆ ಚೆನ್ನಾಗಿ ಅನ್ನೋದು. ಇನ್ನೊಂದು ಹೊಲಿಗೆ ಹಾಕೋಣ. ಯಾವಾಗಲೂ ಡಬಲ್ ಹೊಲಿಗೆ ಹಾಕಬೇಕು. ಓಕೆ, ಇವಾಗ ಎರಡು ಕಶಿ ಒಂದೇ ಅಳತಿ ಮಾಡಿಕೊಂಡು ಕಟ್ ಮಾಡಬೇಕು. ಇವಾಗ ರೆಡಿ ಬೇಬಿ ಬ್ಯಾನೆಟ್. ಇದು ಒಂದು ವರ್ಷದ ಮಗುವಿನ ತನಕನೂ ಕಟ್ಟಕ್ಕೆ ಬರುತ್ತೆ. ಬರ್ತ್ ಬೇಬಿ ಟು ಒಂದು ಇಯರ್ ಮಗುವಿನ ಕಟ್ಟೋ ತನಕ ಬರುತ್ತೆ. Thank you for watching. Bye.